ಪ್ರತಿಯೋರ್ವ ಪಾಲಕರು ತಮ್ಮ ಮಕ್ಕಳು ಬುದ್ಧಿವಂತರಾಗಬೇಕು ಅಂತ ನಿರೀಕ್ಷೆ ಮಾಡೋದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ಆದರೆ ಮಕ್ಕಳ ಬುದ್ಧಿವಂತಿಕೆಯನ್ನು ನಿರ್ಧರಿಸುವ ಅಂಶಗಳು ಯಾವುದು ಅನ್ನೋ ಪ್ರಶ್ನೆಯನ್ನು ಕೇಳಿಕೊಂಡ್ರೆ ಎರಡು ಉತ್ತರ ಸಿಗುತ್ತೆ. ಒಂದು ಆನುವಂಶಿಕತೆ, ಎರಡನೆಯದು ಪರಿಸರ. ಆನುವಂಶಿಕತೆ ಅಪ್ಪ ಅಮ್ಮಂದ್ರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮಗೆ ಬೇಕಾದ ಪರಿಸರವನ್ನು ನಾವು ಸೃಷ್ಟಿ ಮಾಡ್ಕೋಬಹುದು. ಮೂರು ರೀತಿಯ ಪರಿಸರ: ಮನೆಯ ಪರಿಸರ, ಶಾಲಾ ಪರಿಸರ ಮತ್ತು ಗೆಳೆಯರ ಪರಿಸರ. ಇವುಗಳಲ್ಲಿ ಅತ್ಯಂತ ಮುಖ್ಯವಾದದ್ದು ಮನೆಯ ಪರಿಸರ. ಎಲ್ ಗುಂಡಪ್ಪನವರು ಹೇಳೋ ಹಾಗೆ, ಜನನಿ ತಾನೇ ಮೊದಲ ಗುರುವು, ಮನೆಯ ತಾನೇ ಮೊದಲ ಪಾಠಶಾಲೆ. ಹಾಗಾಗಿ ಯಾವ ಮಗು ಮನೆಯ ಪಾಠಶಾಲೆಯಲ್ಲಿ ತಾಯಿಯ ಮೂಲಕ ಬದುಕಿನ ಮೂಲಭೂತ ಸತ್ಯಗಳನ್ನು ಕಲಿಯುತ್ತೋ ಆ ಮಗುವಿನ ಸಂಸ್ಕಾರ ಅತ್ಯುತ್ತಮವಾಗಿರುತ್ತೆ. ಆ ಮಗುವಿನ ಸರ್ವತೋಮುಖ ಪ್ರಗತಿಗೆ ಅಗತ್ಯವಾದ ಎಲ್ಲ ಅಂಶಗಳು ಆ ಮಗುವಲ್ಲಿ ಒಡಗೂಡಿರುತ್ತೆ. ಕಾರಣ ತಾಯಿಯಿಂದ. ಭುವನೇಶ್ವರಿ ದೇವಿ, ವಿಶ್ವನಾಥ ದತ್ತ, ನರೇಂದ್ರ ಎನ್ನುವ ಹುಡುಗನ ತಂದೆ ತಾಯಿಯರು. ನರೇಂದ್ರ ಮಹಾತುಂಟ, ಸಿಕ್ಕಾಪಟ್ಟೆ ಪ್ರಶ್ನೆಗಳನ್ನು ಕೇಳೋನು. ಅವರಮ್ಮ ಭುವನೇಶ್ವರಿ ದೇವಿ ತನಗೆ ಗೊತ್ತಿದ್ದಷ್ಟೂ ಉತ್ತರ ಹೇಳೋಳು. ಯಾವುದೇ ಪ್ರಶ್ನೆಯನ್ನು ಆಕೆ ಹೋಗತರಲೆ ಅಂತ ಹೇಳ್ತಿರಲಿಲ್ಲ. ಅವನಿಗೆ ಅರ್ಥ ಆಗುವ ಹಾಗೆ ನಿಧಾನವಾಗಿ ಒಂದಲ್ಲ ಎರಡಲ್ಲ ಮೂರು ಸಲ ವಿವರಿಸಿ ವಿವರಿಸಿ ಹೇಳೋರು. ಅವನ ಪ್ರಶ್ನೆಗಳು ಸುತ್ತಮುತ್ತಲ ಪ್ರಕೃತಿಯಿಂದ, ಮನುಷ್ಯರ ವರ್ತನೆಯಿಂದ, ಪ್ರಾಣಿಗಳಿಂದ, ಪಶು ಪಕ್ಷಿಗಳಿಂದ ಅಸಂಖ್ಯ ಪ್ರಶ್ನೆಗಳು. ಅವುಗಳಿಗೆ ಉತ್ತರ ಕೊಡೋದಕ್ಕೆ ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣ ಈ ಎಲ್ಲದರಿಂದಲೂ ಕತೆಗಳನ್ನು ತಗೊಂಡು ವಿವರಿಸ್ತಾ ಹೋಗ್ತಾರೆ ಭುವನೇಶ್ವರಿ ದೇವಿ. ಆ ಬಾಲಕ ನರೇಂದ್ರ ಇದ್ದಾನಲ್ಲ, ಭದ್ರವಾದ ಒಂದು ಧಾರ್ಮಿಕ ತಳಹದಿ ಆತನಲ್ಲಿ ಬಿತ್ತುತ್ತಾಳೆ ತಾಯಿ. ತಂದೆ ವಿಶ್ವನಾಥ ದತ್ತ ಬಂದು ಒಂದು ಸಲ ಕೇಳ್ತಾರೆ, ಏನೋ ದೊಡ್ಡವನಾದ ಮೇಲೆ ಏನಾಗ್ತೀಯ?
ನಾನು ವಿಕ್ಟೋರಿಯಾ ಟಾಂಗಾ ಸಾರಥಿ ಆಗ್ತೀನಿ ಅಂತಾನೆ ಹುಡುಗ. ಸಾರಥಿಯ ಟಾಂಗಾ ಸಾರಥಿ, ಅದಕ್ಕೆ ಲಾಯಕ ನೀನು ಅಂತ ಚೆನ್ನಾಗಿ ಬೈದು ಹೋಗ್ಬಿಡ್ತಾನೆ. ಬಾಲಕ ಮುಖವನ್ನು ಜೋಲು ಹಾಕ್ಕೊಂಡು ಕೂತ್ಕೊಂಡಾಗ ತಾಯಿ ಹೇಳ್ತಾಳೆ, ಮಗು ಆಗು ಸಾರಥಿ, ಯೋಚನೆ ಮಾಡಲೇಬೇಡ, ನಾನು ಹೇಳ್ತಾ ಇದ್ದೀನಿ, ಆಗು ಸಾರಥಿ ನೀನು. ಆದರೆ ಅಂತಿಂತಹ ಸಾರಥಿಯಲ್ಲ, ನೀನು ಎಂತಹ ಸಾರಥಿ ಆಗಬೇಕು ಅನ್ನೋದಕ್ಕೆ ಈ ಚಿತ್ರ ನೋಡು. ಕುರುಕ್ಷೇತ್ರದ ಭಗವದ್ಗೀತೆಯ ಸನ್ನಿವೇಶ. ಕೃಷ್ಣ ಸಾರಥಿಯಾಗಿ ಅರ್ಜುನನ ರಥವನ್ನ ಓಡಿಸ್ತಾ ಇದ್ದಾನೆ. ನೋಡು, ಅಲ್ಲೊಬ್ಬ ಇದ್ದಾನೆ ಸಾರಥಿ. ಆ ರೀತಿ ಆಗಬೇಕು ನೀನು. ಆ ಸಾರಥಿ ಇಡೀ ಮಹಾಭಾರತದ ಗತಿಯನ್ನೇ ನಿರ್ಧರಿಸಿದವನೋ, ಧರ್ಮವನ್ನ ಎತ್ತಿ ಹಿಡಿದವನೋ ಆ ಸಾರಥಿ. ಅಂತಹ ಸಾರಥಿ ನೀನು ಆಗಬೇಕು ಅನ್ನೋ ಮಾತನ್ನ ಹೇಳಿದಾಗ ಆ ಮಾತು ಎಷ್ಟು ಆಳವಾಗಿ ಪ್ರಭಾವ ಬೀರುತ್ತೆ ಆ ಬಾಲಕ ನರೇಂದ್ರನ ಮೇಲೆ ಅನ್ನೋದಾದರೆ, ಅದೇ ವಿಚಾರವನ್ನು ಬೆಳೆಸ್ಕೋತಾ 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 ಆ ನರೇಂದ್ರ ವಿವೇಕಾನಂದ ಆಗಿ ಪರಿವರ್ತನೆ ಆಗ್ತಾನೆ. ಒಂದು ತಾಯಿ, ಓರ್ವ ತಾಯಿ ಮನಸ್ಸು ಮಾಡಿ ತನ್ನ ಮಗನಲ್ಲಿ ಇರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನ ಗುರುತಿಸಿ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಟ್ಲಲ್ಲ, ನಮಗೆ ವಿವೇಕಾನಂದ ದಕ್ಕಿದ್ರು. ನಮ್ಮ ಈ ತಾಯಂದಿರು ಯಾವುದೇ ರೀತಿಯಿಂದಲೂ ಕಡಿಮೆ ಇಲ್ಲ. ಮಕ್ಕಳ ಜೊತೆ ಸಮಯವನ್ನು ಕಳೀರಿ, ಅವರು ಕೇಳುವ ಅಷ್ಟೂ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ಅವರು ಸಹ ನಾಳೆ ವಿವೇಕಾನಂದ ಆದರೂ ಆಗಬಹುದೇನು.